ಒಂದು ಅದ್ಭುತವಾದಂತಹ ವೇದಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಅದೇ ರೀತಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು.
ಸಂತೋಷ್ ಲಾಡ್ ಸಾಹೇಬರಿಗೆ. ನುಡಿದಂತೆ ನಡೆದ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಬಡ ಕುಟುಂಬವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇರುವಂತ ಹೆಮ್ಮೆಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಪ್ರತಿ ಮನೆಗೆ ತಲುಪಿದೆ. ಇವತ್ತಿನ ದಿವಸ ಪ್ರಜಾಧ್ವನಿ ಭಾಗ 2ರ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ ಬಂಧುಗಳೇ.
ಹೇಳ್ತೀನಿ, ಮಾತೆತ್ತಿದ್ರೆ ಮಂದಿರ ಮಸೀದಿ ಅಂತ ಹೇಳ್ತೀರಿ. ನಿಮ್ಮ ಬಿಜೆಪಿಯವರ ಮಾ ಅಂತಂದ್ರೆ ಮತೀಯ ನಡುವೆ ಬೆಂಕಿ, ಮಾ ಅಂದ್ರೆ ಮೋಸ ಮತ್ತು ಸುಳ್ಳು, ಮಾ ಅಂದ್ರೆ ಮಂದಿರದ ಹೆಸರಿನಲ್ಲಿ ಮತಯಾಚನೆ, ಮಾ ಅಂದ್ರೆ ಮೃತ ಸೈನಿಕರ ಮೇಲೆ ರಾಜಕೀಯ, ಮಾ ಅಂದ್ರೆ ಮಕ್ಕಳು ಯುವಕರಲ್ಲಿ ದ್ವೇಷ ಬೀಜ, ಮಾ ಅಂದ್ರೆ ಮೆಹಂಗಾಯಿ ಏರಿಕೆ. ಆದ್ರೆ ನಮ್ಮ ಕಾಂಗ್ರೆಸ್ ಮಾ ಅಂತಂದ್ರೆ ಮಕ್ಕಳ ಶಿಕ್ಷಣ ಭವಿಷ್ಯ, ಮಹಿಳೆಯರಿಗೆ ರಕ್ಷಣೆ, ಮಣಿಪುರದಲ್ಲಿ ಶಾಂತಿ, ಮಾನವೀಯತೆ ಮತ್ತು ಮನುಷ್ಯತ್ವ, ಮೆಹಂಗಾಯಿ ನಿಲ್ಲಿಸುವುದು, ಮಾನವ ಕುಲದ ಶಾಂತಿ, ಮೇರಾ ಭಾರತ್ ಮಹಾನ್ ವಿಕಾಸ್ ಅನ್ನುವಂಥ ಮಾತನ್ನು ಮಾತ್ರ ಹೇಳ್ತಾ ಇದ್ದಾರೆ. ಯಾವುದು ಇವತ್ತವರ ಬೇರೆ ತರ ಇವತ್ತು ಅವರು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ.
ಪ್ರಧಾನಮಂತ್ರಿಗಳು ಅಂತಕ್ಕಂಥದ್ದನ್ನು ಮರಿಬಾರದು, ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತನಾಡಬಾರದು. ಈ ದೇಶದ 140 ಕೋಟಿ ಜನರ ಮಾನ, ಪ್ರಾಣ, ಆಸ್ತಿ ಪಾಸ್ತಿ ಇವೆಲ್ಲವನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳು. ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಸಂವಿಧಾನಕ್ಕೆ ವಿರುದ್ಧವಾಗಿ ನೀವು ನಡ್ಕೊಂಡ್ರೆ ಅದು ಪ್ರಧಾನಮಂತ್ರಿ ಸ್ಥಾನಕ್ಕೆ ಆ ಗೌರವವನ್ನು ಮಾಡ್ತಕ್ಕಂಥ, ಅದರ ಘನತೆಯನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನೀವು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನರೇಂದ್ರ ಮೋದಿಯವರು ಅವರು ಕೊಟ್ಟಂತ ಮಾತುಗಳನ್ನು ನಡೆಸಲಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು 25 ಜನ ಗೆದ್ದಿದ್ರು, ಪ್ರಹ್ಲಾದ್ ಜೋಶಿಯವರು ಕೂಡ ಗೆದ್ದಿದ್ರು. 25 ಜನದಲ್ಲಿ ಅವರು ಒಬ್ಬರು ಮಂತ್ರಿ ಕೂಡ ಆದರು. ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯ್ತಲ್ಲ, ತೆರಿಗೆ ಹಂಚಿಕೆನಲ್ಲಿ ದೊಡ್ಡ ಅನ್ಯಾಯ, 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ದದನ್ನು ಕೊಡದೇ ಇದ್ದದ್ದು ಅನ್ಯಾಯ.
5,300 ಕೋಟಿ ರೂಪಾಯಿ ಅಪ್ಪರ್ ಭದ್ರಾ ಕೊಡ್ತೀವಿ ಅಂತ ಹೇಳಿ ಕೊಡ್ಲಿಲ್ಲ, ಅದು ಅನ್ಯಾಯ. ಕರ್ನಾಟಕದಲ್ಲಿ ಬರಗಾಲ ಇದ್ರೂ ಕೂಡ ನಾವು ಮೆಮೊರಾಂಡಮ್ ಕೊಟ್ಟು, ಸೆಪ್ಟೆಂಬರ್ ತಿಂಗಳಲ್ಲಿ ಮೆಮೊರಾಂಡಮ್ ಕೊಟ್ಟು ಇವತ್ತವರೆಗೆ 1 ರೂಪಾಯಿ ಕೊಡಲಿಲ್ಲ. 18,172 ಕೋಟಿ ರೂಪಾಯಿ ಪರಿಹಾರ ಕೇಳಿದವು, ಇವತ್ತವರೆಗೆ ಕೊಟ್ಟಿಲ್ಲ. ಇವರು 1 ರೂಪಾಯಿ ಕೊಡಲಿಲ್ಲ. ಪ್ರಹ್ಲಾದ್ ಜೋಶಿಯವರು ಇದ್ರ ಬಗ್ಗೆ ಪಾರ್ಲಿಮೆಂಟ್ನಲ್ಲಾಗಲಿ ಕ್ಯಾಬಿನೆಟ್ನಲ್ಲಾಗಲಿ ಬಾಯಿ ಬಿಡಲಿಲ್ಲ. ಇಂಥವ್ರನ್ನ ಮತ್ತೆ ಲೋಕಸಭೆಗೆ ಆರಿಸಿ ಕಳಿಸ್ತೀರಾ? ಹೇಳಿ, ನೀವೇ ಯೋಚನೆ ಮಾಡಿ. ಇಂಥವ್ರನ್ನ ಮತ್ತೆ ಲೋಕಸಭೆಗೆ ಕಳಿಸ್ತೀರಾ? ಹಸೂಟಿ ಯುವಕ, ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಪಾಪ ಅವರು ಯುವಕರು, ಪ್ರಾಮಾಣಿಕರು, ಬಡವರ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿ, ದಲಿತರ ಪರವಾಗಿ ಕಾಳಜಿ ಇರ್ತಕ್ಕಂಥವ್ರು, ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಇಂಥವ್ರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡ್ಬೇಕಲ್ಲ. ವಾದವನ್ನು ಮಾಡಿ ಈ ಸಮಾಜದ ಅವಕಾಶ ಅವ್ರಿಗೆ ಕಲ್ಪಿಸ್ಕೊಡಿ. ಪಾಪ ನಿಮ್ಮ ಧ್ವನಿಯಾಗಿ, ಕರ್ನಾಟಕದ ಪ್ರತಿನಿಧಿಯಾಗಿ, ನಿಮ್ಮ ಪ್ರತಿನಿಧಿಯಾಗಿ ಪಾರ್ಲಿಮೆಂಟ್ನಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಭರವಸೆಯನ್ನು ನಿಮಗೆ ಕೊಟ್ಟು ಅವರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ.